ಓ ಬಂದ್ರ ಬನ್ನಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಸ್ವಾಗತ. ಇವತ್ತಂತೂ ತುಂಬ ಇಂಪಾರ್ಟೆಂಟ್ ಆದಂತಹ ವಿಡಿಯೋ ತಂದಿದ್ದೀನಿ. ನೀವು ಡಯಟಲ್ಲಿ ಇರ್ತೀರಾ ಅಥವಾ ಚೀಟ್ ಮೀಲ್ ಆಗಿರುತ್ತೆ, ಮದುವೆಗೆ ಹೋಗಿರ್ತೀರಾ, ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ವೇಟ್ ಗೇನ್ ಆಗಿಬಿಟ್ಟಿರ್ತೈತಿ. ಇಲ್ಲಪ್ಪ ಅಂದಾಗ ಕೆಲವೊಬ್ರದ್ದು ವೇಟ್ ಸ್ಟ್ರಕ್ ಆಗಿರೋದು, ಅದು ಏರೋದು ಇಲ್ಲ ಇಳಿಯೋದು ಇಲ್ಲ, ಅಲ್ಲೇ ನಿಂತ್ಬಿಟ್ಟಿರ್ತೈತಿ. ಆ ಟೈಮಲ್ಲಿ ಈ ಡ್ರಿಂಕನ್ನು ದಿನಕ್ಕೆ ಒಂದು ಐದು ಬಾರಿ ಕುಡಿದ್ರೆ ನಿಮ್ಮದು ದಿನಕ್ಕೆ ಒಂದು ಕೆ ಜಿ ವೆಯ್ಟ್ ಲಾಸ್ ಆಗೋದು ಖಂಡಿತ. ಆ ಡ್ರಿಂಕ್ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯಲ್ಲಿ ಡಯಟ್ ಮಾಡೋರು ಇದ್ದರೆ, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ, ಮಿಸ್ ಮಾಡೋದೇ ಬೇಡ. ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳನ್ನು ಬಳಸಿ ಈ ಡ್ರಿಂಕ್ ರೆಡಿ ಮಾಡೋಣ ಬನ್ನಿ. ಇವಾಗ ನಾನು ಎರಡು ಗ್ಲಾಸ್ ನೀರನ್ನು ತೊಗೊಂಡು ಅದನ್ನು ಉಗುರು ಬೆಚ್ಚಗೆ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಬಬಲ್ಸ್ ಬರ್ತಿರ್ತಾವೆ ನೋಡಿರಿ, ಆ ಟೈಮಲ್ಲಿ ಅದನ್ನು ಆಫ್ ಮಾಡಿಬಿಡ್ಬೇಕು. ಜಾಸ್ತಿ ಏನು ಕುದಿಸೋದು ಬೇಡ. ಅಂದರೆ ಜಾಸ್ತಿ ಕುದಿಸ್ಬೇಕು ಅಂದರೆ ನೀವು ಇವಾಗ ನಾನು ಗ್ರೀನ್ ಟೀ ಬ್ಯಾಗನ್ನು ಹಾಕ್ತಾಯಿದ್ದೀನಿ. ಎರಡು ಟೆಟ್ಲಿ ಗ್ರೀನ್ ಗ್ರೀನ್ ಟೀ ಬ್ಯಾಗನ್ನು ಹಾಕ್ತೀನಿ. ನಿಮ್ಮ ಮನೆಯಲ್ಲಿ ಗ್ರೀನ್ ಟೀ ಲೀವ್ಸ್ ಇದ್ದರೆ ಅದನ್ನು ಕುದಿಸ್ರಿ, ಅದನ್ನು ಚೆನ್ನಾಗಿ ಕುದಿಸ್ರಿ. ಯಾಕಂದರೆ ಅದರಲ್ಲಿರ್ತಕ್ಕಂತಹ ಅಂಶ ಇಳಿಬೇಕಲ್ವ. ಅದನ್ನು ಚೆನ್ನಾಗಿ ಕುದಿಸಿದ ನಂತರ ನಾನು ಬ್ಯಾಗ್ ಹಾಕಿರೋದ್ರಿಂದ ಬಿಸಿ ನೀರಲ್ಲಿ ಅದ್ದಿ ತೆಗಿತೀನಿ. ಸೊ ಹಾಗಾಗಿ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಗ್ರೀನ್ ಟೀ ಲೀವ್ಸ್ ಇದ್ದರೆ ಕುದಿಸಿದಂತಹ ನೀರಿಗೆ ನಾನು ಒಂದು ಲೆಮನನ್ನು ಪೀಸ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೇ ರೀತಿ ನೀವು ಹಾಕಿ, ನೀವು ಎಷ್ಟು ಟೈಮ್ ತೊಗೊತೀರಾ ಆ ಕ್ವಾಂಟಿಟಿ ಮೇಲೆ ನೀವು ಮಾಡ್ಕೊಳ್ಳಿ. ನಾನು ಇದನ್ನು ತ್ರೀ ಟೈಮ್ ತೊಗೊಳೋದಕ್ಕೆ ಮಾಡ್ತಾಯಿದ್ದೀನಿ. ತ್ರೀ ಟೈಮ್ಗೆ ಎರಡು ಬ್ಯಾಗ್ ಸಾಕು. ನಂತರ ನಾನು ಕೆಲವೊಂದಿಷ್ಟು ತುಳಸಿ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕಿದ್ದೀನಿ. ಹಾಕಿ ಇದೆಲ್ಲ ಇಳಿದ ಮೇಲೆ ನಾನು ಟೀ ಬ್ಯಾಗನ್ನು ಬಿಸಿ ನೀರಲ್ಲಿ ಅದ್ದಿ ತೆಗೆದುಬಿಡ್ತೀನಿ. ಇಷ್ಟಾದರೆ ಸಾಕು, ಅದು ಡಿಪ್ ಮಾಡಿದರೆ ಅದರಲ್ಲಿರ್ತಕ್ಕಂಥ ಅಂಶ ಇಳಿತೈತಿ. ನೀವೇನು ಮಾಡಬೇಕು, ಕುದಿಸಿದಂತಹ ಎಲೆಗೆ ಎಲೆ ಇರ್ತೈತಲ್ಲ, ಅದು ಕುದಿಸಿದಂತಹ ನೀರಿಗೆ ಚಿಯಾ ಸೀಡ್ಸು, ಲೆಮನ್ನು ಮತ್ತು ಏನಪ್ಪ ತುಳಸಿ ಎಲೆ. ನಿಮ್ಗೆ ತುಳಸಿ ಎಲೆ ಬೇಡ ಅಂದರೆ ನೀವು ಇದ್ರ ಬದಲಾಗಿ ಏನು ಮಾಡ್ಬೋದು, ಪುದೀನ ಎಲೆಯನ್ನು ಹಾಕ್ಕೊಳ್ಬೋದು. ಇದನ್ನು ಯಾವಾಗೆಲ್ಲ ತೊಗೋಬೇಕು ಅಂದರೆ ನೀವು ಊಟ ಮಾಡೋದಕ್ಕಿಂತ ಒನ್ ಅವರ್ ಬಿಫೋರ್. ಬೆಳಿಗ್ಗೆ ಹತ್ತು ಗಂಟೆ ಊಟ ಮಾಡ್ತೀರಾ, ಒಂಬತ್ತು ಗಂಟೆ ತೊಗೊರಿ. ಮಧ್ಯಾಹ್ನ ಒಂದು ಗಂಟೆ ಊಟ ಮಾಡ್ತೀರಾ, ಹನ್ನೆರಡು ಗಂಟೆಗೆ ತೊಗೋರಿ. ಸಾಯಂಕಾಲ ಏಳು ಗಂಟೆಗೆ ಮಾಡ್ತೀರಾ, ಆರು ಗಂಟೆಗೆ ತೊಗೊಳ್ಳಿ. ಈ ರೀತಿ ಬಿಸಿ ಬಿಸಿಯಾಗಿರೋದು ತೊಗೊಳ್ಬೇಡಿ, ಯಾಕಂದರೆ ಇದು ಬೇಸಿಗೆ ಆಗಿರೋದ್ರಿಂದ ಇದನ್ನು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿ ತೊಗೋಬೋದು. ಬೇಡ ಅಂದರೆ ನೀವು ಬಿಸಿಯಾಗಿಯೂ ಕೂಡ ತೊಗೋಬಹುದು ಫ್ರೆಂಡ್ಸ್. ಈ ರೀತಿ ನಾಲ್ಕರಿಂದ ಐದು ಸಾರಿ ತೊಗೊಂಡ್ಬಿಟ್ರೆ ನಿಮ್ಮದು ನಿಮ್ಮಲ್ಲಿರ್ತಕ್ಕಂತಹ ಫ್ಯಾಟು ಬರ್ನ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ. ವೇಟ್ ಸ್ಟ್ರಕ್ ಆಗಿದ್ದರೆ ಮತ್ತೆ ವೆಯ್ಟ್ ಲಾಸ್ ಆಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ರೀತಿ ನಿಮಗೆ ಹೊಸ ವಿಡಿಯೋಗಳು ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಯಾವ ರೀತಿ ವಿಡಿಯೋಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.